ತರಕಾರಿ ಬಾತು ಕೆಂಪು ಕಲರ್ ನೋಡ್ಬೋದು, ಎಷ್ಟು ಚೆನ್ನಾಗಿರುತ್ತೆ ಅಂತಂದ್ರೆ ಯಾವುದೇ ಬಿರಿಯಾನಿ ಕೂಡ ಇದನ್ನ ಮೀರ್ಸಕ್ ಆಗಲ್ಲ ಸ್ನೇಹಿತರೆ. ಎಷ್ಟು ನಮಸ್ಕಾರ ಸ್ನೇಹಿತರೆ, ತರಕಾರಿ ಬಾತು ಮಾಡಲು ಬೇಕಾಗಿರೋ ಸಾಮಗ್ರಿಗಳನ್ನ ಈಗ ತೋರಿಸ್ತೀನಿ, ನೋಡ್ಕೊಬಿಡಿ. ನೋಡ್ಬೋದು ಸ್ನೇಹಿತರೆ, ನೋಡ್ಬೋದು ಸ್ನೇಹಿತರೆ, ಸ್ಪೈಸಸ್ಗಳು ತಗೊಂಡಿದ್ದೀನಿ. ಸೋಂಪು ಆಗ್ಬೋದು, ಕಲ್ಲು ಆಗ್ಬೋದು, ಚಕ್ಕೆ, ಲವಂಗ, ಜೈಪಾತ್ರೆ, ಅನಾನಸ್ ಹೂವು ಮತ್ತೆ ಮರಾಠಿ ಮೊಗ್ಗು ತಗೊಂಡಿದ್ದೀನಿ. ಅನಂತರ ಪುದೀನ ಸೊಪ್ಪು ತಗೊಂಡಿದ್ದೀವಿ. ತರಕಾರಿ ಬಾತ್ ಮಾಡಿದಾಗ ಆ ಪುದೀನ ಸೊಪ್ಪನ್ನು ಬಳಸಿದ್ರೆ ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಆನಂತರ ಒಂದ್ ಲೀಟರ್ ಎಣ್ಣೆ ತಗೊಂಡಿದ್ದೀನಿ ಐದು ಕೆಜಿಗೆ. ಮತ್ತೆ ಈರುಳ್ಳಿ ಮತ್ತೆ ಕಸ್ತೂರಿ ಮೆಂತಿನೂ ಒಟ್ಟಿಗೆ ಹಾಕೊಂಡಿದ್ದೀನಿ. ನೋಡ್ಬೋದು ಸ್ನೇಹಿತರೆ, ತರಕಾರಿ ಬಾತ್ ಅಂದಾಗ ತರಕಾರಿ ಜಾಸ್ತಿ ಆಗುತ್ತಾ, ಅದಕ್ಕೋಸ್ಕರ ತರಕಾರಿನೂ ಕೂಡ ಜಾಸ್ತಿ ಕಟ್ ಮಾಡಿ ತರಕಾರಿನೂ ಕೂಡ ಎಲ್ಲಾನೇ ನೀಟಾಗಿ ನೀರ್ಗೆ ಹಾಕೊಂಡಿದ್ದೀನಿ. ಟೊಮೊಟೊನು ಅಷ್ಟೇ, ಸುಮಾರು ಒಂದು ಒಂದೂವರೆ ಕೆಜಿ ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಿ, ನೋಡ್ಬೋದು. ಈರುಳ್ಳಿನೂ ಅಷ್ಟೇ, ಒಂದೂವರೆ ಕೆಜಿ ಈರುಳ್ಳಿ ಇದೆ. ಅಕ್ಕಿ ತಗೊಂಡಿದ್ದೀನಿ, ನೋಡ್ಬೋದು. ನಾವು ತರಕಾರಿ ಬಾತನ ರೆಡ್ ಕಲರ್ ಮಾಡ್ತೀವಿ. ರೆಡ್ ಕಲರ್ ಮಾಡೋಕ್ಕೋಸ್ಕರ ಏನ್ ಮಾಡ್ತೀವಿ ಅಂತಂದ್ರೆ ಅರ್ಶಿನ ಪುಡಿ ತಗೊಂಡಿದೀವಿ, ಧನಿಯಾ ಪುಡಿ ತಗೊಂಡಿದೀವಿ, ಹೋಮ್ ಮೇಡ್ ಗರಂ ಮಸಾಲೆ ತಗೊಂಡಿದೀವಿ. ಆನಂತರ ಬ್ಯಾಡಿಗೆ ಪುಡಿ, ಪ್ಯೂರ್ ಬ್ಯಾಡಿಗೆ ಪುಡಿನ ತಗೊಂಡು ನಾವು ಮಿಲ್ ಮಾಡ್ಸ್ಕೊಂಡ್ ಇಟ್ಕೊಂಡಿರೋದ್ರಿಂದ ಇಷ್ಟು ಕಲರ್ ಇದೆ ಸ್ನೇಹಿತರೆ. ಇದನ್ನ ಯಾವ ರೀತಿ ಮಾಡುವುದು ಅನ್ನೋದು ಕೂಡ ನೋಡೋಣ ಬನ್ನಿ. ಒಂದು ಸರಿಯಾದ ಪಾತ್ರೆಯನ್ನು ಮಡಿಕೊಳ್ಬೇಕು. ನೀವು ಎಷ್ಟು ಕೆಜಿ ಬಾತ್ ಮಾಡ್ತಾ ಇದೀರಾ ಅದಕ್ಕೆ ತಕ್ಕಂತೆ ಪಾತ್ರೆ ಕಾದ ಇಟ್ಕೊಂಡು ಒಂದು ಲೀಟರ್ ಎಣ್ಣೆನ ಹಾಕಿ. ಯಾರೋ ಸ್ನೇಹಿತರೆ ಗಮನಿಸಿದಿರ ನೋಡ್ಬೋದು, ಆ ಒಂದು ಲೀಟರ್ ಎಣ್ಣೆ ಅಂತಂದ್ರೆ ಒಂದು ಪ್ಯಾಕೆಟ್ ಅಲ್ಲಿ ಒಂದು ಲೀಟರ್ ಎಣ್ಣೆ ಬರಲ್ಲ, ಒಂಬೈನೂರ ಎಮ್ ಎಲ್ ಇರುತ್ತೆ, ಒಂಬೈನೂರ ಹತ್ತು ಎಮ್ ಎಲ್ ಇರುತ್ತೆ. ಅದಕ್ಕೋಸ್ಕರ ಏನ್ ಮಾಡ್ತೀವಿ ಅಂತಂದ್ರೆ ಎಣ್ಣೆ ಸಲ್ಡೇಜ್ ಆಗುತ್ತೆ, ಅದಕ್ಕೋಸ್ಕರ ಏನ್ ಮಾಡ್ತೀವಿ ಇನ್ನೊಂದ್ ಸ್ವಲ್ಪ ಎಣ್ಣೆನ ಹಾಕೊಳ್ತೀವಿ. ಒಂದು ಕೆಜಿಗೆ ಇನ್ನೂರ್ ಎಮ್ ಎಲ್ ಎಣ್ಣೆ ಇದ್ರೆ ತುಂಬಾನೇ ಚೆನ್ನಾಗಿ ಬರುತ್ತೆ ಟೇಸ್ಟ್. ಅತಿ ಎಣ್ಣೆನೂ ಬಿಟ್ಕೊಳ್ಳಲ್ಲ. ತರಕಾರಿ ಬಾತ್ ಮಾಡುವಾಗ ಪುದೀನ ಸೊಪ್ಪನ್ನ ಒಗ್ಗರಣೆಗೆ ಬಳಸ್ಕೊಂಡ್ರೆ ತುಂಬಾನೇ ಫ್ಲೇವರ್ ಬರುತ್ತೆ, ಮತ್ತೆ ಕಲರು ಕೂಡ ತುಂಬಾನೇ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಎಣ್ಣೆ ಕಾದ ಇಟ್ಕೊಣ ಈ ರೀತಿ ಹಾಕಬಿಡಿ. ಒಂದು ಕುರ್ಚಿಯ ಸಹಾಯದಲ್ಲಿ ಸ್ವಲ್ಪ ಚೆನ್ನಾಗಿ ತಿರುಗಿದ್ರೆ ಸೂಪರ್ ಆಗುತ್ತೆ. ಸ್ವಲ್ಪ ಫ್ರೈ ಆದ ಇಟ್ಕೊಣ ಕಸ್ತೂರಿ ಮೆಂತೆ ಮತ್ತೆ ಈರುಳ್ಳಿನ ಹಾಕೊಳ್ಳಿ ಚೆನ್ನಾಗಿ. ಮತ್ತೆ ಸ್ಪೈಸಸ್ಗಳು ಇದೆಯಲ್ಲ, ಎಲ್ಲಾ ಸ್ಪೈಸಸ್ಗಳು ಕೂಡ ಪುದೀನ ಸೊಪ್ಪು, ಈರುಳ್ಳಿ ಎಲ್ಲಾನು ಹಾಕೊಂಡು ಇಟ್ಕೊಂಡು ಒಟ್ಟಿಗೆನೆ ಹಾಕಬಿಡಿ. ಎಣ್ಣೆ ಒಳಕಾರು ಹಾಕೋದು, ಈರುಳ್ಳಿ ಹಾಕಿದ್ಮೇಲೆ ಹಾಕೋದು ಹಾಕೋದು ತುಂಬಾನೇ ಫ್ಲೇವರ್ ಬರುತ್ತೆ. ನೋಡ್ಬೋದು, ಬಾತಿನ ಪರಿಮಳ ತುಂಬಾನೇ ಚೆನ್ನಾಗಿ ಬರ್ತಿದೆ.
ಸ್ವಲ್ಪ ಇದನ್ನ ಬ್ರೌನ್ ಕಲರ್ ಬರೋ ಗಂಟ ಫ್ರೈ ಮಾಡ್ಕೊಳ್ಳೋಣ. ನೋಡ್ಬೋದು ಸ್ನೇಹಿತರೆ, ಯಾವ ರೀತಿ ಎಣ್ಣೆ ಬಿಟ್ಕೊಳ್ತಾ ಇದೆ ಈರುಳ್ಳಿ ಅನ್ನೋದು. ಚೆನ್ನಾಗಿ ಈ ತರ ಸ್ಪೈಸಸ್, ಪ್ರತಿಯೊಂದು ಸ್ಪೈಸಸ್ ಅನ್ನ ಹಾಕ್ಬಿಟ್ಟು ಚೆನ್ನಾಗಿ ಈ ತರ ಫ್ರೈ ಮಾಡಿದ್ರೆ ನೋಡಿ ಎಣ್ಣೆನೂ ಕೂಡ ಅತಿ ಹೆಚ್ಚು ಕಾಣ್ತಾ ಇಲ್ಲ. ಎಷ್ಟು ಈರುಳ್ಳಿ ಹಾಕಿದೀವೋ ಆ ಸ್ಥಳಕ್ಕೆ ಎಷ್ಟು ಕರೆಕ್ಟ್ ಬೇಕೋ ಅಷ್ಟಿದೆ. ಒಳ್ಳೆ ಮೆಜರ್ಮೆಂಟ್ ಅಲ್ಲಿ ಮತ್ತೆ ಅನ್ನ ಯಾವುದೇ ಕಾರಣಕ್ಕೂ ಹುಡಿಯಾಗಿ ಬರುತ್ತಾ ಹೊರತು ಮುದ್ದೆ ಗಿದ್ದೆ ಯಾವುದೇ ರೀತಿ ಆಗಲ್ಲ. ಇದು ಚೆನ್ನಾಗಿ ಫ್ರೈ ಆಗ್ಲಿ. ಇದಾದ್ಮೇಲೆ ನಾವು ತರಕಾರಿ ಹಾಕೊಳ್ತೀವಿ. ನೋಡ್ಬೋದು ಸ್ನೇಹಿತರೆ, ಈ ರೀತಿ ಈರುಳ್ಳಿ ಸಾಫ್ಟ್ ಬಂದ್ಮೇಲೆ ನಾವು ತರಕಾರಿ ಹಾಕೊಳ್ಳೋಣ. ತರಕಾರಿ ಕೂಡ ಬೇಯ್ಬೇಕಲ್ವಾ ಚೆನ್ನಾಗಿ. ನೋಡ್ಬೋದು ಸ್ನೇಹಿತರೆ, ನಾವು ಬೀನ್ಸು ಮತ್ತೆ ಗೆಡ್ಡೆಕೋಸು, ಕ್ಯಾರೆಟ್, ಆಲೂಗೆಡ್ಡೆ ನಾಲ್ಕು ತರ ತರಕಾರಿಯನ್ನು ಬಳಸಿದ್ದೇವೆ ಇವತ್ತು ನಾವು ಮಾಡ್ತಾ ಇರೋ ತರಕಾರಿ ಬಾತ್ಗೆ. ಅದನ್ನು ಕೂಡ ಹಾಕೊಳ್ಳೋಣ. ನೋಡ್ಬೋದು ಸ್ನೇಹಿತರ, ಈ ಸಮಯದಲ್ಲಿ ನಾವು ತರಕಾರಿ ಹಾಕದೆ ಇಟ್ಕೊಂಡು ರುಚಿ ಹಾಕೊಡ್ಬೇಕು. ನಾವು ಸುಮಾರು ಒಂದು ಕೆಜಿಗೆ ಒಂದು ಇಡೀ ಉಪ್ಪುನಂಗೆ ಹಾಕ್ತಿವಿ. ಈಗ ನೋಡಿ, ನನ್ನ ಕೈಲಿ ಒಂದು ಮುಷ್ಟಿ ಇದೆಯಲ್ವಾ, ಇದನ್ನ ನಾವು ಒಂದು ಇಡೀ ಅಂತೀವಿ. ಒಂದು ಕೆಜಿಗೆ ನಾವು ಆ ರೀತಿ ಹಾಕ್ತಿವಿ. ಈಗ ಎರಡು ಇಡೀ ಆಗಿದೆ, ಮೂರು, ನಾಲ್ಕು, ನಾಲ್ಕು ಮತ್ತೆ ಐದು ಸ್ನೇಹಿತರೆ, ಐದು ಇಡೀ ನಾವು ಉಪ್ಪನ್ನ ನಾವು ಹಾಕಿದೀವಿ ಇದಕ್ಕೆ. ರುಚಿ ಹಾಕೋದ್ಮೇಲೆ ತುಂಬಾ ಚೆನ್ನಾಗಿ ಈ ತರ ತಿರುಗಿಕೊಳ್ಳಿ. ತರಕಾರಿ ಕೂಡ ಚೆನ್ನಾಗಿ ಬೇಯುತ್ತೆ. ನೋಡೋರಲ್ಲ ಸ್ನೇಹಿತರೆ, ಯಾವ ರೀತಿ ತರಕಾರಿ ಎಲ್ಲ ಬೇಯ್ತಿದೆ. ಈ ಸಮಯದಲ್ಲಿ ಕೂಡ ನಾವು ಟೊಮೊಟೊ ನೋಡ್ಬೋದು ಸ್ನೇಹಿತರೆ, ಈ ಸಮಯದಲ್ಲಿ ನಾವು ಟೊಮೊಟೊನು ಕೂಡ ಹಾಕೊಳ್ತೀವಿ. ಟೊಮೊಟೊ ಕೂಡ ಚೆನ್ನಾಗಿ ಬಯಲಾಗ್ಲಿ. ಟೊಮೊಟೊ ಹಾಕೊಂಡ್ರೆ ಏನಾಗುತ್ತೆ ಅಂದ್ರೆ ತರಕಾರಿ ಬಾತ್ಗೆ ತುಂಬಾನೇ ಟೇಸ್ಟ್ ಕೊಡುತ್ತೆ. ಚೆನ್ನಾಗಿ ಬಯಲಾಗ್ಬೇಕು ನೋಡಿ. ಸ್ವಲ್ಪ ಚೆನ್ನಾಗಿ ಬೇಯ್ಲಿ ಸ್ನೇಹಿತರೆ. ಈಗ ರುಚಿ ಮತ್ತೆ ಎಲ್ಲ ಹಾಕಿದೀವಲ್ವಾ, ಇದು ಬೇಯ್ಲಿ. ಇದನ್ನ ಸ್ವಲ್ಪ ಮುಚ್ಚೋಣ ಮುಚ್ಚೋಣ ಸ್ವಲ್ಪ ಬೆಂದ್ರೆ ತುಂಬಾನೇ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ನೋಡ್ಬೋದು ಸ್ನೇಹಿತರೆ, ಇದು ಕೂಡ ಟೊಮೊಟೊ ಕೂಡ ಹಾಕಿದ್ವಲ್ಲ, ರುಚಿ ಹಾಕಿದ್ರಿಂದ ಕಾರಣ ಅದು ಕೂಡ ನೀರಿನ ಅಂಶನ ಬಿಟ್ಕೊಳುತ್ತೋ ನೋಡಿ, ಅದು ಕೂಡ ಸಾಫ್ಟ್ ಆಗಿದೆ. ಈ ಸಮಯದಲ್ಲಿ ನಾವು ಮಾಡಿದಂತ ಪೇಸ್ಟ್ ನೋಡ್ಬೋದು ಸ್ನೇಹಿತರೆ, ಶುಂಠಿ, ಬೆಳ್ಳುಳ್ಳಿ ಮತ್ತೆ ಸ್ವಲ್ಪ ಹಸಿಮೆಣಸಿನಕಾಯಿನ ಹಾಕಿ ಪೇಸ್ಟ್ ಮಾಡ್ಕೊಂಡಿದೀವಿ. ಅದನ್ನು ಕೂಡ ಹಾಕ್ತಾ ಇದೀವಿ. ಸುಮಾರು ಒಂದು ಕಾಲ್ ಕೆಜಿ ಅಷ್ಟು ಬೆಳ್ಳುಳ್ಳಿ ಹಾಕಿದೀವಿ. ಆನಂತರ ಒಂದು ನೂರು ಗ್ರಾಮ್ ಶುಂಠಿ ಹಾಕಿದೀವಿ. ಒಂದು ಐವತ್ತು ಗ್ರಾಮ್ ಅಷ್ಟೇ ನಾವು ಹಸಿಮೆಣಸಿನಕಾಯಿ ಬಳಸಿದೀವಿ. ಯಾಕಂದ್ರೆ ನಾವು ತರಕಾರಿ ಬಾತ್ ಮಾಡ್ತಾ ಇರೋದ್ರಿಂದ ರೆಡ್ ಕಲರ್ ಬರುತ್ತೆ. ಆ ನಾವು ಹಾಕುವಂತ ಬ್ಯಾಡ್ಗೆ ಮತ್ತೆ ಚಿಲ್ಲಿ ಪೌಡರ್ ಅಲ್ಲೇ ಕೂಡ ಸ್ಪೈಸಸ್ ಇರುತ್ತೆ, ಅದಕ್ಕೆ ನೋಡಿ ಹಾಕೊಳ್ಬೇಕು.
ಆನಂತರ ಸ್ನೇಹಿತರೆ ಏನ್ ಮಾಡ್ಬೇಕು ಅಂತಂದ್ರೆ, ಈಗ ನೋಡಿದ್ರಲ್ಲ, ಈಗ ನಾವು ಈಗ ಆ, ಬೆಳ್ಳುಳ್ಳಿ ಮತ್ತೆ ಶುಂಠಿ ಹಾಕಿರೋ ಕಾರಣದಿಂದ ಇದು ಅಂಡಿಡಿಯುವ ಸಮಯ ಕೂಡ ಇರುತ್ತೆ. ಅದಕ್ಕೋಸ್ಕರ ಏನ್ ಮಾಡ್ತೇವೆ, ಮೊಸರು ಸುಮಾರು ಒಂದು ಅರ್ಧ ಲೀಟರ್ ಮೊಸರನ್ನ ಬಳಸಿದ್ರೆ ನಿಮ್ಗೆ ಪಲಾವ್ ಆಗ್ಲಿ ಬಾತ್ ಆಗ್ಲಿ ಐಟಮ್ಗಳಿಗೆ ತುಂಬಾ ಚೆನ್ನಾಗ್ ಬರುತ್ತೆ. ಈಗ ನಾವು ಸುಮಾರು ಒಂದು ಅರ್ಧ ಲೀಟರ್ ಮೊಸರನ್ನ ಬಳಸ್ತಾ ಇದೀವಿ. ಇದನ್ನ ಹಾಕಿ ತಿರುಗಿದ್ರೆ ತುಂಬಾ ಚೆನ್ನಾಗಿ ಜಿಡ್ಡಂಶ ಎಣ್ಣೆ ಅಂಶ ಎಲ್ಲ ಬಿಡುತ್ತಿದೆ. ನೋಡಿ ಯಾವ ರೀತಿ ಆಗ್ತಿದೆ ಅಂತ. ನಾವ್ ಆಲೇ ರೆಡಿ ಮಾಡಿದಂತ ಅರ್ಶಿನ ಪುಡಿ ಮತ್ತೆ ಧನಿಯಾ ಪುಡಿ, ಬ್ಯಾಡಗೆ ಪುಡಿ, ಗರಂ ಮಸಾಲೆ, ಹೋಮ್ ಮೇಡ್ ಗರಂ ಮಸಾಲೆ ಸ್ನೇಹಿತರೆ, ನಾನು ಆಲ್ರೆಡಿ ನಾನು ವಿಡಿಯೋನು ಮಾಡಿ ಹಾಕಿದ್ದೀನಿ. ಅದನ್ನ ಈಗ ನಾವ್ ಇದಕ್ಕೆ ಆಡ್ ಮಾಡ್ಕೊಳ್ಳೋಣ. ಈ ಸಮಯದಲ್ಲಿ ಆಡ್ ಮಾಡ್ಬಿಟ್ಟು ಅದನ್ನ ಚೆನ್ನಾಗಿ ತಿರುಗಿದ್ರೆ ತುಂಬಾನೇ ಚೆನ್ನಾಗಿ ಬರುತ್ತೆ. ಸೆಮಿ ಗ್ರೇವಿ ಟೈಪ್ ಬರ್ಬೇಕು ಸ್ನೇಹಿತರೆ. ಇದು ಯಾವ ರೀತಿ ಗ್ರೇವಿ ತರ ಅಂತಂದ್ರೆ ಒಳ್ಳೆ ಗ್ರೇವಿ ತರ ಬಂತು ಅಂತಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಇದು ಹಾಕಿದೀವಲ್ವಾ, ಸ್ವಲ್ಪ ಬೇಯಲಿ, ಸ್ವಲ್ಪ ಸಮಯ ಅವಕಾಶ ಕೊಡಿ. ಈ ಪ್ರೊಸೀಜರ್ ನೀವು ಎಷ್ಟು ನಿಧಾನಕ್ಕೆ ಮಾಡ್ತೀರೋ ಅಷ್ಟೇ ಪಲಾವು ತುಂಬಾನೇ ಚೆನ್ನಾಗ್ ಬರುತ್ತೆ. ಪಲಾವು, ತರಕಾರಿ ಬಾತು ಯಾವ್ದಾರು ಆಗ್ಬೋದು, ಒಳ್ಳೆ ಟೇಸ್ಟ್ ಬರುತ್ತೆ. ಇದು ಬಾಯಲ್ ಆಗ್ಲಿ. ನೋಡ್ಬೋದು ಈಗ ಗ್ರೇವಿ ರೆಡಿ ಆಗಿದೆ. ಗ್ರೇವಿ ರೆಡಿ ಇರೋದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೊಳ್ತಾ ಇದೀವಿ. ನೋಡಿ, ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ತಿರುಗ್ತಾ ಇದೆ. ಮೋಸ್ಟ್ಲಿ ಅದೇಗೆ ಯಾವ ರೀತಿ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ ಅನ್ಸುತ್ತೆ. ತುಂಬಾನೇ ಚೆನ್ನಾಗಿ ಬಂದಿದೆ ಗ್ರೇವಿ, ನೋಡ್ಬೋದು. ಈ ರೀತಿ ಗ್ರೇವಿ ಎಣ್ಣೆ ಜಿಡ್ಡ ಬಿಟ್ಟಿರೋ ಸಮಯದಲ್ಲಿ ನೀರ್ನ ಹಾಕೊಂಡ್ರೆ ಸರಿ ಸ್ನೇಹಿತರೆ. ನೋಡಿ ಯಾವ ರೀತಿ ಬಿಟ್ಟಿದೆ. ಈಗ ನೀರ್ ಹಾಕುವ ಸಮಯ ಸ್ನೇಹಿತರೆ ನೋಡ್ಬೋದು. ನೀರ ನೀವು ಒಂದು ಅಳತೆ ಮಾಡ್ಕೊಳ್ಳಿ. ಒಂದು ಲೋಟ ಅಕ್ಕಿ ಹಾಕಿದ್ರಿ ಅಂದ್ರೆ ಎರಡು ಲೋಟ ಅಕ್ಕಿ ಹಾಕಿ, ಯಾಕಂದ್ರೆ ಅಕ್ಕಿ ನೆನೆ ಹಾಕಿದಾಗ ಒಂದೂವರೆ ಹಾಕಬೇಕಾಗುತ್ತೆ. ಈಗ ನಾವು ಸುಮಾರು ಐದು ಕೆಜಿಗೆ ನಾವು ಈಗ ನೀರನ್ನ ಹಾಕ್ತಾ ಇದೀವಿ. ನೋಡ್ಬೋದು ಸ್ನೇಹಿತರೆ, ಈಗ ನೀರ್ ಹಾಕಿದೀವಿ. ಸುಮಾರು ನಾವು ಅಲ್ಲ ಅಂತಂದ್ರು ಈಗ ಒಂದು ಐದು ಕೆಜಿ ಅಂತಂದ್ರೆ ಒಂದು ಹನ್ನೊಂದರಿಂದ ಹನ್ನೊಂದುವರೆ ಲೀಟರ್ ನೀರ್ ಹಿಡಿತು ಸ್ನೇಹಿತರೆ, ನೋಡ್ಕೊಳ್ಬಹುದು. ನೋಡಿ ನೀರ್ ಹಾಕೊಳ್ಳಿ, ಹನ್ನೊಂದು ಲೀಟರ್ ನೀರ್ ಹಾಕೊಳ್ಳುತ್ತೆ. ಇಲ್ಲ ಅಂತಂದ್ರೆ ನೀವು ಬಕೆಟ್ ಹಾಕ್ತಾ ಇದೀವಿ ಅಂತಂದ್ರೆ ಬಕೆಟ್ ಅಲ್ಲಿ ಒಂದು ಬಕೆಟ್ ಅಕ್ಕಿ ತಗೊಳ್ತು ಅಂತಂದ್ರೆ ಎರಡು ಬಕೆಟ್ ನೀರ್ ಕೇಳುತ್ತೆ, ನೋಡ್ಬೋದು. ಇದು ತುಂಬಾನೇ ಚೆನ್ನಾಗಿ ಬಯಲಾಗ್ಲಿ. ಬಯಲಾಗೋಸ್ಕರ ನಾವು ಒಂದು ಐದು ನಿಮಿಷ ಅವಕಾಶ ಕೊಡೋಣ. ಇದು ಚೆನ್ನಾಗಿ ಬಯಲಿ, ನಾವು ಅಲ್ಲಿ ಗಂಟೆ ಟೈಮ್ ಕೊಡ್ತಾ ಇದೀವಿ.
ಇದು ನೀರ್ ಮಳೆ ಬಂದ ಕೂಡ ನಾವು ಅಕ್ಕಿ ಹಾಕೊಳ್ಳೋಣ. ನೋಡೋಣ ಸ್ನೇಹಿತರೆ, ಹಂಗೆ ಮುಂದೆ ಮಾಡೋಣ ಸ್ವಲ್ಪ. ನೋಡಿ, ಈಗ ನೀರು ಮಳ್ತಿದೆ, ನೀರು ಮಳ್ತಿದೆ ಅಲ್ವಾ? ಈ ಸಮಯದಲ್ಲಿ ನಾವು ಅಕ್ಕಿನ ಹಾಕ್ತಿದ್ದೀವಿ. ಇದು ಒನ್ ಟು ಡಬಲ್ ಅಷ್ಟೇ ಸ್ನೇಹಿತರೆ. ಒಂದು ಲೋಟ ಅಕ್ಕಿ ಹಾಕಿದ್ರೆ ಎರಡು ಲೋಟ ನೀರ್ ಹಾಕ್ಬೇಕು ಈ ಅಕ್ಕಿಗೆ ಮಾತ್ರ. ಯಾಕೆಂತಂದ್ರೆ ನಾವು ನೆನೆ ಹಾಕಲ್ಲ, ಇದ ನೆನೆ ಹಾಕ್ದೇನೆ ಮಾಡಿದೀನಿ. ಯಾಕೆಂತಂದ್ರೆ ಒಬ್ರೊಬ್ರು ನೆನೆ ಹಾಕೊಂಡು ಮಾಡಿದಾಗ ಅನ್ನ ಮುದ್ದೆ ಆಗುತ್ತೆ, ಸ್ವಲ್ಪ ಬೆಂದೋಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಡ್ರೈ ಯಾವ ರೀತಿ ಮಾಡೋದು. ಅಕ್ಕಿನೆಲ್ಲ ಚೆನ್ನಾಗಿದೆ, ಚೆನ್ನಾಗಿ ಸೋಸ್ಕೊಂಡಿದೆ. ಅದನ್ನ ಹಾಕಿ ಈಗ ನಾವು ತಿರುಗ್ತಾ ಇದ್ದೀವಿ. ಏನಿಲ್ಲ ನೋಡಿ, ತುಂಬಾನೇ ಚೆನ್ನಾಗಿ ಬರುತ್ತೆ ಈ ರೀತಿ ಮಾಡೋರು ಕೂಡ. ತರಕಾರಿ ಬಾತು ಕೆಂಪು ಕಲರ್ ನೋಡ್ಬೋದು, ಎಷ್ಟು ಚೆನ್ನಾಗಿರುತ್ತೆ ಅಂತಂದ್ರೆ ಯಾವುದೇ ಬಿರಿಯಾನಿ ಕೂಡ ಇದನ್ನ ಮೀರ್ಸಕ್ ಆಗಲ್ಲ ಸ್ನೇಹಿತರೆ. ಎಷ್ಟು ಚೆನ್ನಾಗಿದೆ ಅಂತ ನೋಡಿದ್ರಲ್ಲ, ಇದು ಚೆನ್ನಾಗಿ ಈಗ ಮಳ್ತಿದೆಯಲ್ವಾ, ಮಳೆ ನೀರು ಹಾಕಿದೀವಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ಅಷ್ಟೇ ಸಾಕು, ಇದು ಬಾಯ್ಲ್ ಆಗುತ್ತೆ. ಅದನ್ನ ರೀತಿ ದಮ್ ಕಟ್ಟೋಣ. ದಮ್ ಕಟ್ ಮೇಲೆ ಟೇಸ್ಟ್ ಮಾಡಿ ನಿಮ್ಗೆ ಹೇಳ್ತೀವಿ ಯಾವ ರೀತಿ ರಿಸಲ್ಟ್ ಬಂದಿದೆ ಅಂತ. ಸ್ನೇಹಿತರೆ, ಮೀಡಿಯಂ ಉರಿಲಿ ಈ ರೀತಿ ಚೆನ್ನಾಗಿ ಮಳ್ಳುವಂಗೆ ಬಿಡಿ. ಮತ್ತೆ ಮಧ್ಯ ಮಧ್ಯ ಸ್ವಲ್ಪ ತಿರುಗ್ತಾ ಇರಿ, ಯಾಕೆಂದ್ರೆ ತಲೆ ಹಿಡಿಬಾರ್ದಲ್ವಾ, ಅದಕ್ಕೋಸ್ಕರ. ನೋಡಿ ಎಷ್ಟು ಚೆನ್ನಾಗಿ ಮಳ್ತಿದೆ. ರುಚಿ ಏನಾದ್ರೂ ಬೇಕಾದ್ರೆ ಒಂದು ಅರ್ಧ ಬೆಂದ ಮೇಲೆ ಚೆಕ್ ಮಾಡಿ ಸ್ನೇಹಿತರೆ, ಆಗ ಗೊತ್ತಾಗುತ್ತೆ ನಿಮ್ಗೆ ರೈಸ್ ಎಷ್ಟು ರುಚಿ ಹಿಡಿದಿದೆ ಹಿಡಿಯಲ್ಲ ಅಂತ. ಯಾಕೆಂದ್ರೆ ನಾವು ರೆಗ್ಯುಲರ್ ಆಗಿ ಮಾಡೋದ್ರಿಂದ ನಮ್ಗೆ ಒಂದು ಅಂದಾಜು ಟಾರ್ಗೆಟ್ ಇರುತ್ತೆ. ಪಕ್ಕ ಹಾಕಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಈಗ ನಾವು ಸುಮಾರು ಒಂದು ಕೆಜಿಗೆ ಒಂದು ಇಡಿ ಹಾಕಿದೀವಲ್ಲ, ನಮ್ಮ ಕೈಲಿ ಒಂದು ಇಡಿ ಹಾಕಿದಷ್ಟು ಪರ್ಫೆಕ್ಟ್ ಚೆನ್ನಾಗಿ ಪಲಾವ್ ರೆಡಿ ಆಗಿದೆ. ತರಕಾರಿ ಬಾತ್ ಆಗ್ಬೋದು. ನೋಡ್ಬೋದು ಸ್ನೇಹಿತರೆ, ಈ ರೀತಿ ಒಂದು ರೀತಿ ಹದವಾಗಿ ಬಂದ್ಮೇಲೆ ತರಕಾರಿ ಬಾತೂರ್ನ ನಾವು ದಮ್ ಕಟ್ತಾ ಇದೀವಿ. ಈಗ ಆಗಿದೆಯಲ್ವಾ, ಅದು ಸ್ವಲ್ಪ ಕೆಳಗಡೆ ಉರಿ ಇಟ್ಬಿಟ್ಟು ಒಂದು ಪ್ರೆಷರ್ಗೆ ಒಂದು ಚೆನ್ನಾಗಿರೋ ಸರಿಯಾಗಿರುವಂತ ಮುಚ್ಚಳ, ಅದರ ಮೇಲೆ ಇರುವಂತ ಮುಚ್ಚಳವನ್ನು ಮುಚ್ಚಿ ಅದನ್ನ ದಮ್ ಕಟ್ತೀನಿ, ತೋರಿಸ್ತೀನಿ ನಿಮ್ಗೆ. ನೋಡ್ಬೋದು ಸ್ನೇಹಿತರೆ, ಈ ರೀತಿ ಒಂದು ಮೀಡಿಯಂ ಫ್ಲೇಮ್ ಅಲ್ಲಿ ಉರಿನ ಕೆಳಗಿಟ್ಬಿಟ್ಟು ಪಾತ್ರೆಗೆ ಒಂದು ಭಾರವಾದಂತ ಪದಾರ್ಥನ ಇಡಬೇಕು. ನಾವು ಒಂದು ಬಿನಿಗೆನ ಇಟ್ಟಿದೀವಿ, ಸಾಕು. ಇದನ್ನ ಒಂದು ಮಿನಿಮಮ್ ಅಂದ್ರೂ ಒಂದು ಹದಿನೈದು ನಿಮಿಷಗಳ ಕಾಲ, ಮಿನಿಮಮ್ ಅಂದ್ರೂ ಒಂದು ಹದಿನೈದು ನಿಮಿಷಗಳ ಕಾಲ ದಮ್ ಆಗ್ಲಿ. ಅದನ್ನ ಬಿಟ್ಟು ಆನಂತರ ನಮಗೆ ಬೇಕಾದಂತ ಮೊಸರು ಬಜ್ಜಿ ಆಗ್ಬೋದು, ಮತ್ತೆ ಬೋಂಡಿ ಹೋಗ್ಬೇಕು, ಅದನ್ನ ಕಟಿಂಗ್ ಕೆಲಸ ಇದೆ, ಅದನ್ನ ಮುಗಿಸಿ ಬರೋಷ್ಟಕ್ಕೆ ಇದು ನನ್ನ ಬಾತು ರೆಡಿ ಆಗಿರುತ್ತೆ. ಅದಕ್ಕೋಸ್ಕರ ಈಗ ನಾನು ಅದನ್ನ ಕಟ್ ಮಾಡಕ್ ಹೋಗ್ತಾ ಇದ್ದೀನಿ. ಕಟ್ ಮಾಡಾದ್ಮೇಲೆ ಬಾತು ಕೂಡ ಯಾವ ರೀತಿ ಬಂದಿದೆ ಅನ್ನೋದು ತೋರಿಸ್ತೀನಿ ನಿಮ್ಗೋಸ್ಕರ. ನೋಡ್ಬೋದು ಸ್ನೇಹಿತರೆ, ಮೊಸರು ಬಜ್ಜಿಗೆ ನಾವು ಈರುಳ್ಳಿ ಮತ್ತೆ ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ಎಲ್ಲ ಹಾಕೊಂಡಿದೀವಿ. ತುಂಬಾ ಚೆನ್ನಾಗಿ ಬರುತ್ತೆ. ಅದಕ್ಕೆ ಈ ತರ ಕಟ್ ಮಾಡ್ಕೊಂಡಿದೀವಿ ನಾವು. ನಮಸ್ಕಾರ ಸ್ನೇಹಿತರ, ಫೈನಲ್ ಆಗಿ ನಾವು ಮಾಡಿರುವಂತ ತರಕಾರಿ ಬಾತು ರೆಡಿ ಇದೆ. ಅದನ್ನ ಈಗ ಓಪನ್ ಮಾಡುವ ಸಮಯ ಬಂದಿದೆ. ಬನ್ನಿ, ಈಗ ಅದು ಯಾವ ರೀತಿ ದಮ್ ಆಗಿದೆ ಅನ್ನೋದು ಕೂಡ ತೋರಿಸ್ತೀವಿ.
ವಾವ್, ಎಂತ ಪರಿಮಳ ಬರ್ತಿದೆ ಅನ್ನೋದು ನೋಡ್ಬೋದು ಸ್ನೇಹಿತರೆ, ಯಾವ ರೀತಿ ಬಂದಿದೆ ಅಂತ ನೋಡಿ. ಅನ್ನ ಕೂಡ ತುಂಬಾ ಚೆನ್ನಾಗಿ ಬಾಯಲ್ ಆಗಿದೆ ನೋಡಿ, ಯಾವ ರೀತಿ ಆಗಿದೆ ಅಂತಾನು ಕೂಡ ನೋಡ್ಬೋದು. ಈ ರೀತಿ ಆಗಿದೆ ಅಲ್ವಾ? ಮೊದಲನೇ ತುತ್ತು ಭಗವಂತನಿಗೆ ಎನ್ನುವಂಗೆ ನಾವು ಭಗವಂತನಿಗೆ ಅದನ್ನ ಅರ್ಪಿಸ್ ಅರ್ಪಿಸ್ಕೊಳ್ಳೋಣ. ನೋಡಿ, ಈಗ ನಾನು ಇದೊಂದು ಬೇಕಾದ್ರೆ ತೆಗೆದು ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ ಕೂಡ. ನೋಡಿ, ಯಾವುದೇ ಮುದ್ದೆ ರೀತಿ ಆಗಿಲ್ಲ, ಚೆನ್ನಾಗಿ ಬಂದಿದೆ ನೋಡಿರಲ್ಲ. ಇಷ್ಟೇ ಸ್ನೇಹಿತರೆ, ಈ ರೀತಿ ಬಾತ್ ಆಗ್ಬೋದು, ಪ್ರತಿಯೊಂದು ಐಟಮ್ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ತೋರಿಸ್ತೀವಿ. ಈ ರೀತಿ ಪ್ರತಿಯೊಂದು ಪದಾರ್ಥಗಳನ್ನ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ತೋರಿಸ್ತಾ ಇರ್ತೀವಿ. ಏನಾದ್ರೂ ಈ ವಿಡಿಯೋ ಇಷ್ಟ ಆದ್ರೆ ನಮ್ಮ ಅಕೌಂಟ್ ಸಬ್ಸ್ಕ್ರೈಬರ್ ಮಾಡೋದ ಮರೆಯಬೇಡಿ ಸದ್ಯಕ್ಕೆ ಸ್ನೇಹಿತರೆ. ಈಗ ನಾವು ಹೋಗಿ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಮ್ಮೆ ಬೇಗ ಸಿಕ್ಕೇ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.